ಶ್ರೀಮಂತರು ಅಂತ. ಇನ್ನೊಬ್ಬರು ತ್ರಿಜುರಿ ನೋಡಿ ನಾವು ತಿಳ್ಕೊಂಡ್ವಿ ನಾವು ಬಡವರು ಅಂತ. ಈ ತ್ರಿಜುರಿ ತುಂಬ ನೋಟಿನ ಕಟ್ಟಿರ್ತೈತಿ. ತ್ರಿಜುರಿ ಮನ್ಯಾಗ ನೋಟಿನ ಕಟ್ಟಿತ್ತು, ಅಡ್ಡಾಡೋದು ಮಾತ್ರ ವೀಲ್ ಚೇರ್ ಮೇಲೆ ಅಡ್ಡಾಡ್ತಿದ್ದು. ಮಂಡಿ ನೋವಿತ್ತು, ಒಟ್ಟ ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ ಆತಗೆ. ಏನು ನೋಟಿನ ಕಟ್ಟಿದ್ದವರು ಶ್ರೀಮಂತರಾಗೋದಿಲ್ಲ, ಅಡ್ಡಾಡಕ್ಕೆ ಉಣ್ಣಕ್ಕೆ ಕೈಕಾಲು ಗಟ್ಟಿದ್ದವರು ಶ್ರೀಮಂತರಾಗ್ತಾರೆ. ನೋಟಿನ ಕಟ್ಟೇನು ಟ್ರಿಜರಿಯಾಗಿ ಇರ್ತೈತೆ ಅಷ್ಟದು ಗಟ್ಟಿ ಬೇಕು. ಹೊಲಕ್ಕೆ ಹೋಗ್ಬೇಕು ಮನುಷ್ಯ, ದುಡಿಬೇಕು, ಉಣ್ಬೇಕು, ತಿನ್ಬೇಕು. ಅದಕ್ಕೆ ಮನುಷ್ಯ ಮನಸ್ಸು ಶ್ರೀಮಂತ ಇರ್ಬೇಕಷ್ಟೇ. ಯಾವಾಗ ಯಾರ ಮನಸ್ಸು ಚಲೋ ಐತಿ, ಯಾರ ಮನಸ್ಸು ದೊಡ್ಡದೈತಿ, ಅವ್ರು ದೊಡ್ಡವ್ರಾಗ್ತಾರೆ. ಒಂದು ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಬ್ಬ ಶ್ರೀಮಂತ ಅವ ತನ್ನ ಮಗನ ಮದ್ವೆ, ಇಬ್ಬರು ಗಂಡ ಹೆಂಡತಿ ಮಗನ ಮದ್ವೆ ಮಾಡಕತ್ತಿದ್ರು. ಸುಮ್ಮನೆ ನಿಮಗೆ ನೀವು ನಿರ್ಣಯ ಮಾಡ್ರಿ, ಯಾರಿಗೆ ಶ್ರೀಮಂತರು ಅನ್ಬೇಕು, ಯಾರಿಗೆ ಬಡವ್ರು ಅನ್ಬೇಕು. ಅವ ಶ್ರೀಮಂತ ಮದ್ವೆ ಮಾಡಕತ್ತಿದ್ದ, ಮಗನ ಮದ್ವೆ. ಅವರಿಬ್ಬರು ಶ್ರೀಮಂತ ಶ್ರೀಮಂತನ ಹೆಂಡತಿ ಕೂಡಿ ದೊಡ್ಡ ಊರಿಗೆ ಹೋಗಿ, ದೊಡ್ಡ ಬಜಾರ್ ಇರ್ತಾವಲ್ಲ ನಿಮ್ಮಲ್ಲೆಲ್ಲ ಅದಾವಲ್ಲ, ಅಂತಲ್ಲಿ ಹೋಗಿ ಎಲ್ಲ ಚಲೋ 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 ಸೀರೆ ಬೀಗರಿ ಕೊಡ್ಬೇಕಂತ ತೊಗೊಂಡು ಬಂದರು. ಇನ್ನೇನು ನಾಳೆ ಮದುವೆ ಐತೆ ಅನ್ನೋದ್ರೊಳಗನ ಅವ್ರಿಗೊಂದು ಮರ್ತೀವಂತ ನೆನಪಾತು. ಏನು ಮರ್ತಿದ್ರು ಅಂದ್ರೆ, ಎಲ್ಲರಿಗೆ ಚಲೋ ಚಲೋ ಸೀರೆ ಎಲ್ಲ ತೊಗೊಂಡು ಬಂದಿದ್ರು. ಅವ್ರ ಮನ್ಯಾಗ ಒಂದು ಮೂವತ್ತು ವರ್ಷದಿಂದ ಮುದುಕಿ ಅವ್ರ ಮನೆ ಕಸ ಮುಸ್ರಿ ಮಾಡೋದು, ಅಡುಗೆ ಮಾಡೋದು ಮಾಡ್ತಿತ್ತು. ಆಕಿಗೆ ಸೀರೆ ತರದು ಮರ್ತಿದ್ರು ಅವ್ರು. ಅವ್ರಂದ್ರು, ಇಲ್ಲೇ ಊರಾಗ ಒಂದು ಅಂಗಡಿ ಐತಿ, ಅದಕ್ಕೊಂದು ತಂದು ಬಿಡೋಣ ಅಂತ ಊರನ್ ಸೀರೆ ಅಂಗಡಿಗೆ ಹೋಗಿ ಶ್ರೀಮಂತನ ಹೆಂಡತಿ ಹೇಳ್ದಿಲ್ಲ, ಎಲ್ಲರಿಗೆ ಸೀರೆ ತೊಗೊಂಬಂದ್ಬಿಟ್ಟಿವಿ, ನಮ್ಮ ಮನ್ಯಾಗ ಒಂದು ಮುಸ್ರಿ ತಿಕ್ಕೋದು, ಕಸ ಹೊಡೆಯೋದು, ಅಡುಗೆ ಮಾಡೋ ಮುದುಕಿ ಐತಿ, ಅದಕ್ಕೆ ಸೀರೆ ತಂದಿಲ್ಲ ನಾವು, ಒಂದು ಯಾವ್ದಾರ ಸುಮಾರನ್ ಸೀರೆ ಕೊಟ್ಬಿಡು ಆಕಿಗೆ ಅಂತ ಅಕ್ಕಿ ಹೇಳಿ ತೊಗೊಂಬಂದ್ಲು. ಈಕಿ ಬಂದ ಮೇಲೆ ಈ ಮುದುಕಿಗೆ ಅನ್ನಿಸ್ತು, ಇವ್ರ ಮನ್ಯಾಗ ಇಷ್ಟು ವರ್ಷ ದುಡ್ದೀನಿ, ನಾನು ಒಂದು ಏನರ ಕೊಡ್ಬೇಕಲ್ಲ ನಮ್ಮ ಮಾಲಕ್ತಿಗೆ ಒಂದು ಸೀರೆ ಅಂತ. ಅದ ಸೀರೆ ಅಂಗಡಿಗೆ ಹೋದ್ಲಕ್ಕಿ. ಹೋಗಿ ಆ ಸೀರೆ ಅಂಗಡಿಯವ್ರಿಗೆ ಅಂತಾರೆ, ನಮ್ಮ ಮಾಲಕ್ತಿಗೆ ನಾನೊಂದು ಸೀರೆ ಕೊಡ್ಬೇಕಾಗೈತಿ, ಒಂದು ಕಿಮ್ಮತ್ತಿನ ಸೀರೆ ಕೊಡು ಅಂತ ಮುಸ್ರಿ ತಿಕ್ಕ ಮುದುಕಿ ಅಂತೈತಿ. ಹಂಗಿದ್ರೆ ಯಾರು ಶ್ರೀಮಂತರು, ಯಾರು ದೊಡ್ಡ? ಮನ್ಯಾಗ ದುಡ್ಡಿದ್ದವ್ರು ಆಗೋದಿಲ್ಲ, ಮನಸ್ಸು ದೊಡ್ಡದಿರ್ಬೇಕಾಗ್ತದೆ ಶ್ರೀಮಂತಿಕೆ. ನೋಡ್ರಿ, ನಿಮ್ಮೂರು ಎಷ್ಟು ಸಣ್ಣದೈತಿ, ಮನಿನ ಕಡಿಮೆ ಅದಾವ, ಗುಡಿನ ಜಾಸ್ತಿ ಅದಾವ ಅನ್ನಿಸ್ತೈತಿ ನನಗೆ ನಿಮ್ಮೂರ. ಮತ್ತು ಗುಡಿ ಎಲ್ಲ ಗುಡಿನೂ ಅಷ್ಟ ಸುಸಜ್ಜಿತ ಇಟ್ಟಿರಿ, ಎಷ್ಟು ಚಲೋ ಕಟ್ಟಿರಿ ನೋಡ್ರಿ. ಒಂದು ಒಂದರ ಗುಡಿ ಹಿಂಗಿರಬಾರ್ದು ಅನ್ನಂಗಿಲ್ಲ, ಒಂದೊಂದು ವೆರೈಟಿ ಅದಾವೆಲ್ಲ. ಒಂಥರ ಸಣ್ಣ ಹಂಪ್ಯಾಗ ಅಡ್ಡಾಡ್ದಂಗೆ ಆಗ್ತೈತಿ ನಿಮ್ಮೂರಾಗ ಅಡ್ಡಾಡೋದು.
ಮೂರ್ ಸ್ಮಾಲ್ ಮ್ಯೂಸಿಯಂ ಅಲ್ಲ, ಹಂಪಿ ಕಟ್ಟದ್ ಏನು ದೊಡ್ಡದಾಗೋದಿಲ್ಲ, ಹಂಪಿ ಕಟ್ಟದವ್ರು.
ನಮ್ಮ ಜೊತೆಗೇನೆ ನೇಗಿಲು ಹೊಡೆದೈತಿ, ಗಳೆ ಹೊಡೆದೈತಿ, ಹರಿಗೈತಿ, ಬಿತ್ತೈತಿ. ಜೋಳ ಬಿತ್ತಾಗ ನಮ್ ಕೂಡ ಐತಿ, ಜೋಳದ ಎಡಿ ಹೊಡ್ಯಾಗ ನಮ್ ಕೂಡ ಐತಿ, ಹಂತಿ ರಾಶಿ ಮಾಡಾಗ ಐತಿ, ಜೋಳ ಬಿತ್ತುವಾಗ ಐತಿ, ಎಡಿ ಬರುವಾಗ ಐತಿ. ಎತ್ ಏನ್ ಮಾಡ್ತೈತಿ ಅಂದ್ರೆ ಜೋಳ ನಿಮ್ ಕೂಡನ ಬಿತ್ತೈತಿ, ಎಡಿ ಹೊಡ್ಯಾಗ ನಿಮ್ ಕೂಡ ಬಂದೈತಿ. ರಾಶಿ ಮಾಡುವಾಗ ಎತ್ ಏನ್ ಹೇಳೈತಿ ನೋಡಪ್ಪ, ನೀವು ನಾವಿಬ್ಬರೇ ಕೂಡಿ ದುಡ್ದೇವಿ, ಪರವಾಗಿಲ್ಲ, ಚಲೋ ಜೋಳ ನಿನಗಿರಲಕ್ಕ ದಂಟ ನನಗ್ ಬಿಡು ಅಂತೈತದ. ಹಂಗ ಇದ್ದಿದ್ದಕ್ಕ ಎತ್ತಿ ಪೂಜೆ ಮಾಡಿವಿ ನಾವೆಲ್ಲ. ಅಕಸ್ಮಾತ್ ಎಷ್ಟ್ ವರ್ಷ ಅಂತ ನಾವ್ ಇದನ್ನ ಮಾಡ್ಬೇಕಪ್ಪ, ದಂಟ ನೀವು ತಿನ್ರಿ, ಜೋಳ ಇನ್ ಮೇಲೆ ನಮಗ್ ಬಿಡ್ರಿ ಅಂತ ಯಾವ್ದಾರ ಎತ್ತ ಅಂದ್ರ ನಾವ್ ಯಾರು ಕಟ್ಟೇವೇನೆ ಎತ್ತ? ಎತ್ತ ದೇವರಾಗೈತಿ, ನಾಯಿ ದೇವರಾಗೈತಿ, ಮನುಷ್ಯ ಯಾವಾಗ ದೇವರಾಗ್ತಾನ? ಒಬ್ಬ ಮನುಷ್ಯನಿಗೆ ಬೆಲೆ ಬರುವುದು ಯಾವಾಗ? ಈಗ ನೀವು ನೀರ್ ಕುಡಿತೀರಿ, ನೀರ್ ನೀರಿನ ಬಾಟ್ಲಿ ಸುಮ್ಮನೆ ಹಿಂಗ್ ಕುಡಿದು ಹಿಂಗ್ ಹೊರಗೆ ಅವು ಬಿಸ್ಲೇರಿ ಬಾಟ್ಲಿ ಬರ್ತಾವ, ಹಿಂಗ್ ಒಗಿರಿ, ಈ ಮೋಡ್ಕದವ್ರು ಬರ್ತಾರ, ಬಾಟಲ್ ಕಬ್ಬಣ ಆಯೋರೆಲ್ಲ ಅವ್ರ ಬ್ಯಾಗ್ನಾಗ ಹಾಕೊಂಡು ಹೋಗ್ತಾರ ಅದನ್ನ. ಅಂದ್ರೆ ನೀರ್ ಕುಡಿದು ಸುಮ್ಮನೆ ಎಲ್ಲಿ ಒಗದ್ರಿ ಅಂದ್ರ ಆ ಬಾಟಲ್ ಏನು ಕಿಮ್ಮತ್ತೇ ಇಲ್ಲ, ಅದಕ್ಕೆ ಮೋಡ್ಕದವ್ರು ಹಾಕೊಂಡು ಹೋಗ್ತಾರೆ. ನೀವು ಅದೇ ನೀರಿನ ಬಾಟಲ್ ಐತಲ್ಲ, ಅದ್ರೊಳಗ ಚಲೋ ನೀರ್ ತುಂಬ್ರಿ, ಫಿಲ್ಟರ್ ನೀರ್ ತುಂಬ್ರಿ, ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿಗೆ ಮಾರಾಟ ಆಗ್ತೈತೆ. ಯಾವುದು? ಅದೇ ಖಾಲಿ ಬಾಟಲ್. ಮತ್ತ ಅದೇ ಬಾಟಲ್ನೊಳಗೆ ನಿಮ್ಮೂರು ಚಲೋ ಆಕಳ ಹಾಲು ತುಂಬ್ರಿ, ಅರವತ್ತು ಎಪ್ಪತ್ತು ರೂಪಾಯಿ ನೂರು ರೂಪಾಯಿ ಲೀಟರ್ ಹೋಗ್ತೈತಿ. ಮತ್ ಅದೇ ಬಾಟಲ್ನೊಳಗ ಚಲೋ ಆಕಳ ತುಪ್ಪ ತುಂಬ್ರಿ, ನೂರು ರೂಪಾಯಿ ಸಾವಿರ ರೂಪಾಯಿಗೆ ಮಾರಾಟ ಆಗ್ತೈತಿ. ಖಾಲಿ ಬಿದ್ದಾಗ ಮೋಡ್ಕದವ್ರು ತಗೊಂಡು ಹೋದ್ರ ಬೆಲೆ ಇಲ್ಲ, ಖಾಲಿ ಬಾಟಲಕ್ಕೆ ಬೆಲೆ ಇಲ್ಲ. ಬಾಟಲಿಗೆ ಬೆಲೆ ಬಂದಿದ್ದು ಬಾಟಲ್ದೊಳಗೆ ಏನು ತುಂಬಿವಿ ಅನ್ನೋದ್ರ ಮೇಲೆ ಬಾಟಲ್ ಬೆಲೆ ಬರ್ತೈತಿ. ಹಂಗ ಮನುಷ್ಯ ಖಾಲಿ ಇದ್ದ ಅಂದ್ರೆ ಖಾಲಿ ಬಾಟಲ್ ಆತ. ಮನುಷ್ಯಗೆ ಬೆಲೆ ಬರುದು ಮನುಷ್ಯನೊಳಗೆ ಯಾವ ಗುಣ ಅದಾವ ಅನ್ನೋದ್ರ ಮೇಲೆ ಮನುಷ್ಯನಿಗೆ ಬೆಲೆ ಬರ್ತೈತಿ ಹೊರತು ಅವನೊಳಗೆ ಏನು ಚಲೋ ಗುಣ ಇರ್ಲಿಲ್ಲ ಅಂದ್ರ ಖಾಲಿ ಬಾಟಲ್ ಒಂದ್ ದಿವ್ಸ ಮೊಡ್ಕಾದವ್ರು ತಗೊಂಡೋಗಿ ಇಲ್ಲಿ ಒಗಿತಾರ ಅಷ್ಟೇ. ಜನ್ಮ ಕರ್ಮ ಚ ಮೇ ದಿವ್ಯಂ ಯೋ ವೇತ್ತಿ ತತ್ವತಃ. ಜನ್ಮದಿಂದ ಯಾರೂ ದೊಡ್ಡವರಾಗೋದಿಲ್ಲ, ಕರ್ಮದಿಂದ ದೊಡ್ಡವನಾಗ್ತಾನೆ ಮನುಷ್ಯ. ಎಲ್ಲರೂ ಬಹಳ ಮಂದಿ ಹುಟ್ಟಿವಿ ಹೋಗಿವಿ, ದೊಡ್ಡವರು ಅಂತ ನಾವ್ ಯಾರಿಗೆ ಬೆಲೆ ಕೊಟ್ಟಿವಿ ಅಂದ್ರೆ ಎಲ್ಲರೂ ಹುಟ್ಟಿದವ್ರಿಗೆ ಕೊಟ್ಟಿಲ್ಲ. ಜನ್ಮದಿಂದ ಯಾರೂ ದೊಡ್ಡವರಾಗಿಲ್ಲ, ಮನುಷ್ಯನ ಕಾರ್ಯಗಳಿಂದ ದೊಡ್ಡವನಾಗ್ತಾನೆ. ಜನ್ಮ ಕರ್ಮ ಚ ಮೇ ದಿವ್ಯಂ ಯೋ ವೇತ್ತಿ ತತ್ವತಃ. ಜ್ಞಾನಿ ಅಂತ ಯಾರಿಗನ್ಬೇಕು ಅಂದ್ರ ಹುಟ್ಟದವರೆಲ್ಲ ದೊಡ್ಡವರಾಗ್ತಾರಂತಿಲ್ಲ, ಯಾರು ಒಳ್ಳೆಯ ಕೆಲಸ ಮಾಡ್ತಾರ ಅವ್ರು ದೊಡ್ಡವರಾಗ್ತಾರಂತ. ಯಾವ ಎದೆಯೊಳಗೆ ಈ ಮಾತು ಬಿತ್ತೈತಿಲ್ಲ ಅವ ದೊಡ್ಡವ ಆಗ್ತಾನ.
ಇದನ್ನು ಕಲಿಸೋದು ಮಕ್ಕಳಿಗೆಲ್ಲ. ಸಂಸ್ಕಾರ ಅಂದ್ರೆ ಏನು ಕೊಡೋದು ಮಕ್ಕಳಿಗೆ? ಇದನ್ನು ಕಲಿಸೋದು ಅಷ್ಟೇ. ದುಡ್ಡು ಒಮ್ಮೆ ಬರ್ತೈತಿ, ಹೋಗ್ತೈತಿ. ದುಡ್ಡ ಒಮ್ಮೆ ಬರ್ತೈತಿ, ಹೋಗ್ತೈತಿ. ಮಕ್ಕಳಿಗೆ ಸಂಸ್ಕಾರ ಐತಲ್ಲ, ಅದು ಬಹಳ ದೊಡ್ಡದು.